ಆರ್ಕೆಸ್ಟ್ರಾ ಮನೋರಂಜನೆ ಕಾರ್ಯಕ್ರಮ ಲಾಸ್ಟ್ ಇಯರ್ ಕೂಡ ಇದೇ ಸ್ಟೇಜ್ ಅಲ್ಲಿ ಹಾಕಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಮಾರ್ಗದರ್ಶಿಗರು, ನನ್ನ ಗುರುಗಳು, ಕೋಮಲ್ನ ನಿರ್ದೇಶಕರು ಆಗಿರ್ತಕ್ಕಂಥ ಕಾಡಿನಲ್ಲಿ ನಾಗರಾಜನ್ ಅವರೇ, ಮತ್ತೊಬ್ಬರು ನಿಶಬ್ದವಾಗಿರ್ಬೇಕು, ಏಯ್ ಮರಿ ಹುಷಾರಲ್ಲಿ, ಮತ್ತೊಬ್ಬರು ನನ್ನ ಅಣ್ಣನ ಸಮಾನರಾದ ಬಿ ವಿ ಸಾಮಣ್ಣವರೇ, ಮತ್ತೊಬ್ಬರು ನಮ್ಮ ಹಿರಿಯ ವಕೀಲರು, ನನ್ನ ಮತ್ತು ಅಣ್ಣನ ಸಮಾನರಾದ ಎಂ ಎಸ್ ಶ್ರೀನಿವಾಸ ರೆಡ್ಡಿ ಅನ್ನವರೇ, ಸಮಯ ಅಭಾವದಿಂದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲಾ ಗಣ್ಯಮಾನ್ಯರೇ, ಮುಖ್ಯವಾಗಿ ಹೆಬ್ಬಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಬೈರ್ಕೂರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಹೆಬ್ಬಣಿ ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯರುಗಳು, ಮುಷ್ಟೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಎಲ್ಲರಿಗೂ ನಮಸ್ಕರಿಸುತ್ತಾ, ಮುಖ್ಯ ಕಾರಣಕರ್ತರಾಗಿರ್ತಕ್ಕಂಥ ನೀವು ಯುವಕರು ಎಚ್ ಕೋಡಿಹಳ್ಳಿ ಅವರ ಎಲ್ಲರಿಗೂ ನಮಸ್ಕರಿಸುತ್ತಾ, ನಮ್ಮ ಮಾಧ್ಯಮ ಸ್ನೇಹಿತರು, ಮುಖ್ಯವಾಗಿ ನಮ್ಮ ಪೊಲೀಸ್ ಸಿಬ್ಬಂದಿಯವರಿಗೆ ಬಹಳ ಬಹಳ ಧನ್ಯವಾದಗಳನ್ನು ತಿಳಿಸುತ್ತಾ, ಏನು ನಾನು ಎಂ ಕೊಲ್ಲಹಳ್ಳಿಯಲ್ಲಿ ಹುಟ್ಟಿರ್ಬೋದು, ಆದ್ರೆ ನಾನು ಬೆಳೆದಿರುವುದೆಲ್ಲ ಎಚ್ ಕೋಡಿಹಳ್ಳಿಯಲ್ಲಿ. ಇದುವರೆಗೂ ಕೂಡ ಮೊನ್ನೆ ತನಕ ಕೂಡ ನಮ್ಮ ಮನೆ ಕೂಡ ಇಲ್ಲೇ ಇತ್ತು. ನಾನು ಬೆಳೆದಿರುವುದು ಎಚ್ ಕೋಡಿಹಳ್ಳಿಯಲ್ಲೇ. ಅದಕ್ಕೆ ನನಗೆ ಕೋಡಿಹಳ್ಳಿ ಅಂದ್ರೆ ಸಂಬಂಧ ಯಾವ ತರ ಇದೆ ಅಂತಂದ್ರೆ, ಒಂದು ಎಸ್ ಸಿ ಕಾಲೋನಿಯವರು ಕೂಡ ನನ್ನನ್ನು ಮಾತಾಡಿಸುವಾಗ ನನ್ನನ್ನಾಗ್ಲಿ ನಮ್ಮ ತಂದೆಯವ್ರನ್ನಾಗ್ಲಿ ಮಾತಾಡಿಸುವಾಗ ಮಾಮ ಮಾಮ ಅಂತ ಕರೀತಾರೆ. ಯಾವುದೇ ಆ ತರ ಸಂಬಂಧ ಇರುವ ಜಾಗ ನಂದಿದು ಎಚ್ ಕೋಡಿಹಳ್ಳಿಯಲ್ಲಿ. ಮೊನ್ನೆ ಹೆಬ್ಬಳ್ಳಿಯಲ್ಲಿ ಆರ್ಕೆಸ್ಟ್ರಾ ನಡೆಸುವಾಗ ಒಬ್ಬ ವ್ಯಕ್ತಿ ಮಾತಾಡ್ತಾರೆ, ರೋಟರಿ ಸಂಸ್ಥೆಯಿಂದ ಎಲ್ಲಾ ಕ- ಉಪಕರಣಗಳೆಲ್ಲ ಫ್ರೀಯಾಗಿ ತಂದು ಕೊಡ್ತಾ ಇದ್ದಾರೆ ಅಂತ. ರೋಟರಿ ಸಂಸ್ಥೆಯಲ್ಲಿ ತುಂಬಾ ಕೆಲಸ ಮಾಡಿರೋರು ಇದ್ದಾರೆ. ಇದೇ ಸ್ಟೇಜ್ ಅಲ್ಲಿ ಕೂಡ ನಮ್ಮ ವೆಂಕಟಗಿರಿಯಪ್ಪನವರು, ಎಂ ಎಸ್ ಶ್ರೀನಿವಾಸ ರೆಡ್ಡಿ ಅನ್ನವರು, ನಮ್ಮ ನಾಗರಾಜನ್ ಅವರು ರೋಟರಿ ಸಂಸ್ಥೆಯನ್ನ ಉಳಿಸಿರ್ತಕ್ಕಂಥವ್ರು. ಮುಳಬಾಗಿಲಲ್ಲಿ ಒಂದೂವರೆ ಕೋಟಿ ಬೆಲೆ ಬಾಳುವ ಬಿಲ್ಡಿಂಗ್ ಅನ್ನ ರೋಟರಿ ಸಂಸ್ಥೆಯಲ್ಲಿ ಉಳಿಸಿರ್ತಕ್ಕಂಥವ್ರು ನಮ್ಮ ನಾಗರಾಜನ್ ಅವರು. ಆ ಸಂಸ್ಥೆಯಿಂದ ಆ ಸಂಸ್ಥೆಗೆ ಡೋನರ್ಸ್ ಬೇಕೇ ಬೇಕು. ಯಾವುದೇ ಕೊಡ್ಲಿ, ಈಗ ಮೊನ್ನೆ ಸೈಕಲ್ ಕೊಟ್ವಿ. ಸೈಕಲ್ ಎರಡು ನಮ್ಮ ಹೆಬ್ನಿ ಪಂಚಾಯತಿ ಹೈಸ್ಕೂಲ್ಗೆ, ಎರಡೂ ಹೈಸ್ಕೂಲ್ಗೆ ಸೈಕಲ್ ಅನ್ನು ವಿತರಣೆ ಮಾಡಿದ್ವಿ. ಬಟ್ ಸೈಕಲ್ ವಿತರಣೆ ಮಾಡಬೇಕು ಅಂತಂದ್ರೆ ಒಂದು ಡೋನರ್ ಬೇಕು. ಒಂದು ಸೈಕಲ್ಗೆ ಎರಡು ಸಾವಿರ ರೂಪಾಯಿ ನಾವು ಕೊಟ್ರೆ ಎರಡ್ ಸಾವಿರ ರೂಪಾಯಿ ಸಂಸ್ಥೆ ಕೊಡ್ತದೆ. ಆವಾಗ ಇಪ್ಪತ್ತು ಸೈಕಲ್ಗೆ ನಲವತ್ತು.
ಮೂವತ್ತು ಸಾವಿರ ಕೊಟ್ಬಿಟ್ಟು ನಾನು ಎಬ್ಡಿ ಎರಡು ಸೈ ಎರಡು ಹೈಸ್ಕೂಲ್ ವರೆಗೂ ಸೈಕಲ್ ಅನ್ನ ನಮ್ಮ ಬಡ ವಿದ್ಯಾರ್ಥಿಗೆ, ನಮ್ಮ ಪಂಚಾಯತಿಗೆ ಸೇರಿ ಸೇರಿರ್ತಕ್ಕಂಥವ್ರಿಗೆ ವಿತರಣೆ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಈಗಾಗಲೇ ನಾನು ನಾಲ್ಕು ಲಕ್ಷ ಎಂಬತ್ ಅರವತ್ತು ಸಾವಿರ ಚೆಕ್ ಅನ್ನು ಕೂಡ ನಮ್ಮ ರೋಟರಿ ಸಂಸ್ಥೆಗೆ ನಮ್ಮ ನಾಗರಾಜನ ಅಧ್ಯಕ್ಷತೆಯಲ್ಲಿ ಕೊಟ್ಟಿದ್ದೀನಿ. ಏಕಂತಂದ್ರೆ ಕಾಮಧೇನು ಪ್ರಾಜೆಕ್ಟ್ ಅಂತ ಹೇಳ್ಬಿಟ್ಟು ಏನು ಹಸುಗಳ ವಿತರಣೆ ಬಂದಿದೆ, ಹಸುಗಳ ವಿತರಣೆ ನಮ್ಮ ಪಂಚಾಯತಿಯಲ್ಲಿ ನಾನು ಕೊಡುವುದಿದ್ದೀನಿ. ಮುಂದಿನ ದಿನಗಳಲ್ಲಿ ಹದಿನಾರು ಹಸುಗಳನ್ನ ನಮ್ಮ ಪಂಚಾಯತಿಗೆ ಕೊಡ್ತಾ ಇದ್ದೀನಿ. ಅದಕ್ಕೆ ಕೂಡ ಒಂದು ಹಸುಗೆ ಮೂವತ್ ಸಾವಿರ ರೂಪಾಯಿ ನಾವು ಪೇ ಮಾಡಿದ್ರೆ ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ರೋಟರಿ ಕೊಡ್ತದೆ. ರೋಟರಿ ಯಾವುದು ಕೊಡಲ್ಲ, ಉಪ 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 ಯಾವುದು ಫ್ರೀ ಆಗಿ ಕೊಡಲ್ಲ. ನಾವು ಡೋನರ್ ಇದ್ರೆ ರೋಟರಿ ಒಂದು ಒಳ್ಳೆ ಸಂಸ್ಥೆನೆ. ಡೋನರ್ಸ್ ಎಷ್ಟು ಡೋನರ್ಸ್ ಇದೆ. ಈಗ ಮೊನ್ನೆ ನಮ್ಮ ರೋಟರಿ ಅಧ್ಯಕ್ಷರು ಬಂದ್ಬಿಟ್ಟು ಒಂದು ಮೆಸೇಜ್ ಹಾಕಿದ್ರು, ಹಸುಗಳು ಬಂದಿದೆ ಮೆಸೇಜ್ ಹಾಕಿದ್ದಾಗ ಹದ್ಮೂರು ಹಸು ನೀವು ಯಾರಾದ್ರೂ ತಗೊಳಂಗಿದ್ರೆ ತಗೊಳ್ಳಿ, ಇಲ್ಲ ಅಂತಂದ್ರೆ ಒಂದು ವಾರ ನೋಡ್ಬಿಟ್ಟು ಮುಳಬಾಗಿಲು ತಾಲೂಕಿಗೆ ಬಂದ ಕ್ಲಬ್ ಬಂದಿರ್ತಕ್ಕಂತ ಹಸುಗಳು ಬೇರೆ ತಾಲೂಕಿಗೆ ಹೋಗ್ಬಿಡ್ತದೆ ಅಂತಂದ್ರು. ಇಮಿಡಿಯೇಟ್ ನಮ್ಮ ಅಧ್ಯಕ್ಷರು ನಮ್ಮ ನಾಗರಾಜನ್ ಅವ್ರ ಹತ್ರ ಮಾತುಕತೆ ನಡೆಸಿ ನಾನು ಕೂಡ ಸಹಾಯ ಮಾಡ್ತೀನಿ, ಒಂದು ಹಸು ಕೂಡ ಬೇರೆ ಕ್ಲಬ್ಗೆ ಹೋಗ್ಬಾರ್ದು, ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಸೇರ್ಬೇಕು ಅಂತ ಹೇಳಿ ನಮ್ಮ ಅಣ್ಣವ್ರು ಹೇಳಿದಾಗ ಹದ್ಮೂರು ಮತ್ತು ಮೊದಲೇ ನಾನು ನಾನು ನಾಲ್ಕು ಹಸುಗಳನ್ನು ಬುಕ್ ಮಾಡಿದ್ದೆ, ಹದಿನೇಳು ಹಸುಗಳನ್ನು ಕೂಡ ನಾನು ಬುಕ್ ಮಾಡಿದೀವಿ ಈ ನಮ್ಮ ಪಂಚಾಯತಿಗೆ ಸೇರಿಸ್ತಕ್ಕಂಥದ್ದೆಲ್ಲ. ಸ್ನೇಹಿತರೆ, ಇವೆಲ್ಲ ಕೂಡ ಯಾವುದು ಮಾತು ಮಾತಾಡುವಾಗ ಮಾತನ್ನ ನಾಲಿಗೆ ಹರಿಬಿಡಬಾರ್ದು, ಯಾವುದು ಸತ್ಯ ಇದ್ರೆ ಅದನ್ನ ಮಾತ್ರ ಹೇಳ್ಬೇಕು ಅಂತ ಹೇಳ್ತಾ, ಮುಖ್ಯವಾಗಿ ನಾನ್ ನಿನ್ನೆ ಇಪ್ಪತ್ತ ಎರಡನೇ ತಾರೀಕು ಇಪ್ಪತ್ತೊಂದನೇ ತಾರೀಕು ಏಪ್ರಿಲ್ ಆರ್ಕೆಸ್ಟ್ರಾ ಮತ್ತು ನಿನ್ನೆ ದಿವಸ ಬಹಳ ಅದ್ಭುತವಾಗಿ ಮುಸ್ಟೂರ್ ಆರ್ಕೆಸ್ಟ್ರಾ ನಡೀತು. ಈಗ ಮೂರನೇದಾಗಿ ಕೋಡಿಯಲ್ಲಿ ನಡೀತಾ ಇದೆ. ಮತ್ತೆ ಇದಕ್ಕೆಲ್ಲ ನಮ್ಮ ನಾಗರಾಜನ್ನವರು, ಶ್ಯಾಮಣ್ಣವರು, ನಮ್ಮ ಶ್ರೀನಿವಾಸ ರೆಡ್ಡಿ ಅನ್ನವರು ಎಷ್ಟೇ ಕೆಲಸ ಕಾರ್ಯಗಳಿದ್ರು ಕೂಡ ಅವರು ಬಂದು ನನ್ನ ಮೂರು ಕಾರ್ಯಕ್ರಮಗಳಲ್ಲಿ ಯಶಸ್ವಿ ಆಗ್ಲಿಕ್ಕೆ ಕಾರಣಕರ್ತರಾದರು. ಇನ್ನು ಉಳಿದ ನಮ್ಮ ನಾಯಕರೆಲ್ಲರೂ ಕೂಡ ಇದಕ್ಕೆ ಸಹಕರಿಸಿ ಮೂರು ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿದ್ದಕ್ಕೆ ಅವ್ರಿಗೆ ನನಗೆ ತುಂಬಾ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಅದೇ ತರ ಎಚ್ ಕೋಡಿಹಳ್ಳಿ ಗ್ರಾಮದ ಯುವಕರು ಕೂಡ ನೀವೆಲ್ಲ ಮನೋರಂಜನೆ ಕಾರ್ಯಕ್ರಮ ಬಂದಿದ್ದೀರಾ, ಎಂಜಾಯ್ ಮಾಡಿ ನೀವೆಲ್ಲರೂ ಕೂಡ ಹೋಗ್ಬೇಕು ಅಂತ ಹೇಳಿ ಈ ಗುರು ಎಂಟರ್ಟೈನರ್ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತೊಮ್ಮೆ ನಮ್ಮ ಪೊಲೀಸ್ ಸಿಬ್ಬಂದಿಗೂ ಧನ್ಯವಾದಗಳು. ಇದೇ ತರ ಮೂರು ದಿವಸದಿಂದ ರೆಗ್ಯುಲರ್ ಆಗಿ ನಮ್ಮ ಮಾಧ್ಯಮ ಸ್ನೇಹಿತರು ಕೂಡ ಬಂದು ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಿಮ್ಗೆಲ್ಲರಿಗೂ ಕೂಡ ಒಂದ್ಸುತ್ತ ಈ ಅವಕಾಶಕ್ಕೆ ನಿಮ್ಮೆಲ್ಲರಿಗೂ ಒಂದ್ಸುತ್ತ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.